ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
ನಮಸ್ತೆ ವೀಕ್ಷಕರೇ. ಎಂ.ಕೆ.ಗುಡಿಮನಿ ಅವರಿಗೆ ಗೌರವ ಡಾಕ್ಟರೇಟ್ ಪ್ರದಾನ. Muddebihal American Wisdom Peace University ವತಿಯಿಂದ ಶನಿವಾರ ಹೊಸೂರಿನಲ್ಲಿ ಆಯೋಜಿಸಿದ್ದ ವಿಶೇಷ ಕಾರ್ಯಕ್ರಮದಲ್ಲಿ ಮುದ್ದೇಬಿಹಾಳ ತಾಲೂಕಿನ ಆರ್ಡಿಪಿಆರ್ ಇಲಾಖೆಯ ಉದ್ಯೋಗಿ ಹಾಗೂ ರಾಷ್ಟ್ರಮಟ್ಟದ ಕ್ರೀಡಾಪಟು ಎಂ.ಕೆ.ಗುಡಿಮನಿ ಅವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಎಂ.ಕೆ.ಗುಡಿಮನಿ ಅವರು ರಾಷ್ಟ್ರಮಟ್ಟದ ವಿವಿಧ ಕ್ರೀಡಾಕೂಟಗಳಲ್ಲಿ ಭಾಗಿ ಸಾಧಿಸಿರುವ ಗಣನೀಯ ಸಾಧನೆಗಳನ್ನ ಗುರುತಿಸಿ ಕ್ರೀಡಾ ಕ್ಷೇತ್ರಕ್ಕೆ ನೀಡಿರುವ ಕೊಡುಗೆಯನ್ನ ಮೆಚ್ಚಿ ಈ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನ ನೀಡಲಾಗಿದೆ. ಪ್ರಶಸ್ತಿ ಸ್ವೀಕರಿಸಿದ ಬಳಿಕ ಮಾತನಾಡಿದ ಎಂ.ಕೆ.ಗುಡಿಮನಿ ಅವರು, ಈ ಗೌರವ ನನ್ನ ಕ್ರೀಡಾ ಜೀವನಕ್ಕೆ ಮತ್ತಷ್ಟು ಪ್ರೇರಣೆಯಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಸಹೋದ್ಯೋಗಿಗಳು, ಕುಟುಂಬಸ್ಥರು, ಸ್ನೇಹಿತರು ಹಾಗೂ ಕ್ರೀಡಾಭಿಮಾನಿಗಳು ಉಪಸ್ಥಿತರಿದ್ದರು. ಎಂ.ಕೆ.ಗುಡಿಮನಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು.
M K Gudimani to receive honorary doctorate. ಕ್ರೀಡೆಯಲ್ಲಿ sports, the field of sports. ಜೋರಾದ ಚಪ್ಪಾಳೆ ಬರಲಿ ಗುಡಿಮನಿರವರಿಗೆ. ನಂತರ ಮಹಾದೇವನ್ ರೆಡಿ ಇರಬೇಕು. ಮಹಾದೇವನ್ ರವರು ಬಂದಿದ್ದೀರಾ? ನಮ್ಮ ಅತಿಥಿಗಳಲ್ಲಿ ಒಬ್ಬರು. An honorary doctorate is often awarded in recognition of one's life experience. It is denoted by the letters H C, which is an abbreviation for honoris causa, Latin for the sake of honor. This means that the degree is bestowed as an honor rather than through the complication of completion of certain academic requirements. Those who are honored with this title often do not have any prior connection to the award-giving institution. They are often given to those who have either made contributions to. ಅದಾದ್ಮೇಲೆ ಮಹಾದೇವನ್, ಪ್ರೀತಮ್ ರಾಜ್, ನಂತರ ಶ್ರೀಧರ್ ಎಂ.
ನಂತರ ಜ್ಯೋತಿ ಎಂ ಜ್ಯೋತಿ ಎಂ ಅವರು ಕೂಡ ರೆಡಿ ಇರಬೇಕು. ಪಾರುಲ್ ಶೇರ್ಷಾ ರೆಡಿ ಇರಬೇಕು. ಪ್ರಕಾಶ್ ಸಿದ್ಧರೂಢ ಹೋನಿ ಸಿದ್ಧರೂಢ ಹೋನಿ ರೆಡಿ ಇರಬೇಕು. ಶಶಿಕಾಂತ್ ಮಾರುತಿ, ಇಷ್ಟು ಜನ ರೆಡಿಯಾಗಿರ್ಬೇಕು. I kindly request all achievers to come forward and grace the stage.